ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈ ಒಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ನಡೆದಂತಹ ಇತ್ತೀಚಿನ ಬೆಳವಣಿಗೆ ಬಗ್ಗೆ ಬಹಳ ಬೇಸರ ತಂದಿದೆ. ಆದ ಕಾರಣ ನಾವು ಪತ್ರಿಕಾಗೋಷ್ಠಿ ಅನಿವಾರ್ಯವಾಗಿ ಮಾಡಲೇಬೇಕಾದ ಪ್ರಸಂಗ ಬಂದಿದೆ. ಕಾರಣ, ಕೆ ಜಗದೀಶ್ ಎಂಬುವವರು SBIನ ನಿವೃತ್ತ ನೌಕರರಾಗಿದ್ದು, ಪ್ರತಿ ತಿಂಗಳು ಸ್ವಯಂ ನಿವೃತ್ತಿ ತಗೊಂಡು ಪ್ರತಿ ತಿಂಗಳು ಮಾಸಾಶನ ತೆಗೆದುಕೊಳ್ಳುವುದಲ್ಲದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಯಾವ ಅಭಿನಯ ಕಲಾಕೇಂದ್ರ ಅಂತ ಒಂದು ಸಂಸ್ಥೆಯನ್ನು ಕಟ್ಟಿ ಪ್ರತಿ ವರ್ಷವೂ ಧನ ಸಹಾಯ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಾರಣ, ಯಾವ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಯಾವುದೇ ಸರ್ಕಾರಿ ಅರೆ ಸರ್ಕಾರಿ ನೌಕರರಿಗೆ ಯಾವ ಪ್ರಾಯೋಜನ ಕಾರ್ಯಕ್ರಮ ಆಗಲಿ ಯಾವುದಾಗಲಿ ಸ್ವಲ್ಪ ಅವರಿಗೆ ಅವಕಾಶ ಕಡಿಮೆ. ಬಡ ಕಲಾವಿದರಿಗೆ ಸಲ್ಲುವಂತಹ ಈ ಒಂದು ಧನ ಸಹಾಯ ಯೋಜನೆ ಆಗಲಿ, ಪ್ರಾಯೋಜನೆ ಯೋಜನೆ ಆಗಲಿ ನೌಕರರಿಗೆ ಸೇರುವುದು ಒಂದು ನಮಗೆ ಬೇಸರದ ಸಂಗತಿ. ಮತ್ತೊಂದು ವಿಷಯ, ಇಲಾಖೆ ಸಿಬ್ಬಂದಿ ಮೇಲೆ ಕೆಲವು ಒತ್ತಡಗಳು ಏರಿ ತಾವು ಮತ್ತು ತಮ್ಮ ಜೊತೆಗಿರ್ತಕ್ಕಂಥ ಸಂಗಡಿಗರಿಗೆ ಕಾರ್ಯಕ್ರಮ ಕೊಡಿಸುವುದಲ್ಲದೆ ಕಾರ್ಯಕ್ರಮ ಕೊಡಿಸುವುದರ ಮೂಲಕ ಆ ಹಣವನ್ನು ಮರಳಿ ವಾಪಸ್ ತಾವು ಪಡೆಯುವಂತಹ ಪ್ರಸಂಗಗಳು ಇವೆ. ಅದಕ್ಕೆ ಪೂರಕವಾದ ದಾಖಲಾತಿಗಳು ಇವೆ. ಫೋನ್ಪೇ ಇದೆ, ಫೋನ್ಪೇ ಜೆರಾಕ್ಸ್ ಸಹಿತ ಇದೆ ಮತ್ತು ಯಾವ ಬ್ಯಾಂಕಿನ ಸ್ಟೇಟ್ಮೆಂಟ್ ದಾಖಲಾತಿಯೊಂದಿಗೆ ನಾವು ಇಲ್ಲಿ ರೆಡಿ ಇದ್ದೇವೆ. ಮತ್ತು ಯಾವ ಹಣವನ್ನು ಮರಳಿ ಪಡೆದ ನಂತರ ಯಾರಿಗೂ ಹೇಳಬಾರದಂತ ಒಂದು ತಾಕೀತು ಮಾಡುವಂತಹ ಅವರು ಮನಸ್ಥಿತಿ ಒಂದು. ಆಮೇಲೆ ಎರಡನೇದು, ಉದಾಹರಣೆಗೆ ನಮ್ಮ ಜಯಣ್ಣ ಅಂತ ಹೇಳಿ ಮೂನ್ ವಾಕರ್ ಸಾಂಸ್ಕೃತಿಕ ಕಲಾ ಸಂಘದ ಅಧ್ಯಕ್ಷರು ಸಮೂಹ ನೃತ್ಯ ಪ್ರದರ್ಶನ ಮಾಡ್ತಾರೆ. ಪ್ರದರ್ಶನ ಮಾಡಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಹಣ ಸಂದಾಯವಾದ ತಕ್ಷಣ ಅವರಿಗೆ ಈ ರೀತಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನಿಮಗೆ ಹಣ ಸಂದಾಯವಾಗಿದೆ, 30,000 ರೂಪಾಯಿ ಹಣ, ಆ ಹಣವನ್ನು ಮರಳಿ ಪಡಬೇಕಂತ ಅವರು ಕೇಳ್ತಾರೆ. ಕೇಳಿದಾಗ ನಾವು ಸಮೂಹ ನೃತ್ಯ ಮಾಡಿದ್ದೇವೆ ಸರ್ ನಿಮಗೆ, ಮತ್ತು ಯಾಕೆ ನಿಮಗೆ ಕೊಡಬೇಕಂತ ಕೇಳಿದಾಗ ಆ ಕಾರ್ಯಕ್ರಮ ನಾನು ಕೊಡಿಸಿದ್ದೇನೆ, ನನ್ನ ಒತ್ತಡದ ಮೇಲೆ ಅವರು ಕೊಟ್ಟಿದ್ದಾರೆ, ಅದಕ್ಕಾಗಿ ನೀವು ನನಗೆ 30,000 ಕೊಡಬೇಕಂದಾಗ ಆ ವ್ಯಕ್ತಿ ಏನು ಮಾಡ್ತಾನೆ, ಅದೇ 26,500 ರೂಪಾಯಿಯನ್ನು ಫೋನ್ಪೇ ಮೂಲಕ ಕೊಟ್ಟು 3,500 ರೂಪಾಯಿನ ಕ್ಯಾಶ್ ರೂಪದಲ್ಲಿ ಕೊಡ್ತಾ ಇದ್ದಾನೆ. ಅದರ ದಾಖಲಾತಿ ಒಂದೇ ಅದು ಸಹಿತ ಇದೆ. ಹಂಸ ಕಲಾ ಟ್ರಸ್ಟ್ ಎನ್ನುವ ಸಂಸ್ಥೆಗೆ ಬಿ ವೀಣಾಕುಮಾರಿ ಎನ್ನುವರಿಗೆ ಪೌರಾಣಿಕ ನಾಟಕ ಮತ್ತು ಅದೇ ಟ್ರಸ್ಟ್ ಯೋಜನೆಯಡಿ ಜಯಣ್ಣನಿಗೆ ಸಮೂಹ ನೃತ್ಯ ಎರಡು ಕಾರ್ಯಕ್ರಮ ಹಾಂ, 2 ಕಾರ್ಯಕ್ರಮ
ಅಡಿ ಕಾರ್ಯಕ್ರಮ
ST ಕಾರ್ಯಕ್ರಮದಡಿ,
ST, ಅದು ST,
ST ಪರಿಶಿಷ್ಟ ಪಂಗಡದ ಯೋಜನೆ ಅಡಿ.
ST ಕಾರ್ಯಕ್ರಮ ಅದು.
ಹಾಂ, ST ಯೋಜನೆಯಡಿ ಕಾರ್ಯಕ್ರಮ ತೆಗೆದುಕೊಂಡು ಅವರಿಂದ ST ಜಾತಿ ಸರ್ಟಿಫಿಕೇಟು ಮತ್ತು ಆಧಾರ್ ಕಾರ್ಡ್, ಸಾಮಾನ್ಯ ಯೋಜನೆ, ಗಿರಿಜನ ಯೋಜನೆ ಮತ್ತು SC ಯೋಜನೆ ಅಂತ ಯೋಜನೆಗಳು ಬರ್ತವೆ. ಸಾಮಾನ್ಯ ಯೋಜನೆಯವರು ಮೊದಲು ಮಾಡಿ ST ತಗೊಂಬಿಡೋದು, ಸಾಮಾನ್ಯ ಯೋಜನೆ ಮೊದಲು ಮಾಡಿ SC ತಗೊಂಬಿಡೋದು, ಈ ರೀತಿ ನಡೆಯಕತ್ತಿಬಿಟ್ಟವು.
ಆ ರೀತಿ ನಡೆಯುತ್ತೆ.
ಹೌದು ಸರ್.
ಮತ್ತು ನೀವ್ಯಾಕೆ ಸುಮ್ಮನೆ ಇದೀರಿ?
ಇದನ್ನ
ಅದು ಧ್ವನಿ ಎತ್ತಕ್ಕೆ ಹೋದ್ರೆ ಯಾವ ಕಲಾವಿದ ಇರ್ತಾನೆ, ವಾಟ್ಸಪ್ಪು, ಫೇಸ್ಬುಕ್ಕು, ಪತ್ರಿಕೆ ಒಳಗೆ ಹಾಕಿ ಮೊದಲು ಮಾನಹರಣ ಮಾಡಿಬಿಡೋದು.
ಅಲ್ಲ, ಏನಾನ ಇರಲಿ, ಈಗ ಹಂಗೆಲ್ಲ ಬಿಟ್ಕೊಂಡ್ ಹಂಗೆ ಆಗುತ್ತೆ.
ಈಗ ಪೂರ್ವ
ಯಾವಾಗ ಪ್ರಶ್ನೆ ನೀವು ಕೇಳ್ಬೇಕಲ್ವಾ?
ಕೇಳಿವಿ ಸರ್, ಅದನ್ನು ಕೇಳಿ
ಸರ್, ನಾವು ಕಲಾವಿದರು ಸರ್, ಕಲಾವಿದರ ಬಗ್ಗೆ ಮಾತಾಡಬಾರ್ದು, Ballari ಜಿಲ್ಲೆ ಹೆಸರು ಕಲಾವಿದರದ್ದು ಹೆಸರು ಇದಾಗುತ್ತೆ ಅಂತೇಳಿ ಸರ್.
ಅಂದ್ರೆ ನೀವು ಕಳ್ತನ ಮಾಡ್ಕೊಂತ ಹೋಗೋಣ ಅಂತಿದ್ರಿ ಎಲ್ಲರೂ ಸೇರಿ.
ಅದಕ್ಕೆ ಇಷ್ಟು ದಿನ ಸುಮ್ಮನಿದ್ವಿ ಸರ್,
ಕನ್ನಡ ಸಂಸ್ಕೃತಿ ಇಲಾಖೆನ ನಾವೆಲ್ಲರೂ ಕಳ್ಳರು ಸೇರಿ ಕಳ್ತನ ಮಾಡ್ಕೊಂತ ಹೋಗ್ಬಿಡೋದಂತ ನಿರ್ಧಾರ ಮಾಡ್ಕೊಂಡ್ಬಿಟ್ರಿ.
ಅದಕ್ಕೆ ಇಷ್ಟು ದಿನ ಸುಮ್ಮನಿದ್ವಿ ಸರ್. ಈಗೆಲ್ಲ ದಾಖಲೆ ಸಮೇತ ಇಲ್ಲಿ ಇಟ್ಕೊಂಡ್ಬಂದಿದ್ವಿ
ನಿಂದು ನಾನು ಮಾತಾಡೋದು ಬೇಡ, ನಂದು ನೀನು ಮಾತಾಡೋದು ಬೇಡ, ಎಲ್ಲರೂ ಕಳ್ಳರಾಗಾರ.
ತಡಿ ತಡಿ, ಸುಮ್ಮನೆ ಸುಮ್ಮನೆ
ಸರ್. ಇದು ಬರೇ
ಸುಮ್ಮನೆ ಸುಮ್ಮನೆ ಸುಮ್ಮನೆ
ಯಾವನ ಉದ್ಧಾರ ಆಗಲಿ, 4 ಜನ, ನಾವು 4 ಜನ ಮುಖಗಳು ಯಾವದಾವ ಸಂಸ್ಕೃತಿ ಇಲಾಖೆನ ಹೊಡ್ಕೊಂಡ್ ತಿಂದ್ಬಿಡೋಣ ಅಷ್ಟೇ. ಬಡ ಕಲಾವಿದರು ಹಾಳಾಗೋಲ್ಲ ಅಂತ ನಿಂತೀರಿ
ಬರೇ ಒಂದು ವರ್ಷದ ಸರ್.
ಸುಮ್ಮನೆ ಸುಮ್ಮನೆ ಸರ್.
ನೀವು. ಮತ್ತೆ ಹಂಗಲ್ಲ ಪ್ರಶ್ನೆ.
ಇದು ಒಂದು ಸರ್, ಒಂದು ನಿಮಿಷ, ಇದು ಬರೀ ಒಂದು ತಿಂಗಳ ದಾಖಲೆ ಸರ್ ಇದು. ಮತ್ತೆ 10-12 ವರ್ಷದ ದಾಖಲೆ ನಾವು ಇನ್ನೂ ತೆಗೆದಿಲ್ಲ. ಇದು ಬರೀ ಒಂದು ತಿಂಗಳದ್ದು.
10-12 ವರ್ಷದಲ್ಲಿ ಈ ಥರ ಮೋಸಗಳು ಕಡಿಮೆ ಇದ್ವು. ಈಗ ಬುದ್ಧಿವಂತರು ಜಾಸ್ತಿ ಆಗ್ಬಿಟ್ರೆ ಮೋಸ
ಸರ್ ಆಮೇಲೆ ತಡಿ
ಈಗ ಬರೀ ಒಂದು ತಿಂಗಳದಾಗೆ ಇಷ್ಟು
ಜಾಸ್ತಿ.
ತಡಿ ತಡಿ ತಡಿ.
ದಾಖಲೆ ಇದಾವೆ ಸರ್.
ಆಮೇಲೆ ಸರ್ ಇನ್ನೊಂದು ವಿಷಯ, Ballari ಜಿಲ್ಲೆಯ ಯಾವುದೇ ಕಲಾ ಪ್ರಕಾರ ಯಾವುದೇ ಕಲಾವಿದನಿಗಾಗಲಿ ಒಂದು ವರ್ಷಕ್ಕೆ ಒಂದು ಪ್ರಾಯೋಜನೆ ಕಾರ್ಯಕ್ರಮ ಸಿಗಬೇಕಂದ್ರೆ ಅಪರೂಪ.
ನಾವು ಆದರೂ ಸುಮ್ಮನೆ ಇದ್ದೀವಿ.
ಯಾವುದೇ ನಿರ್ದೇಶಕರಿರಲಿ, ಒಬ್ಬ ಕಲಾವಿದನಿಗೆ ಒಂದು ಪ್ರಾಯೋಜನೆ ಕಾರ್ಯಕ್ರಮ ಸಿಗಬೇಕಂದ್ರೆ ಅಪರೂಪ ಅದು. ಮತ್ತು ಇದು ಹೋದ ವರ್ಷ ಟಿ ಹೊನ್ನೂರಪ್ಪ ಸರ್ ಅವರ ಕಾಲದಲ್ಲಿ ಸುಮಾರು ಜಗದೀಶ್ರವರು 6 ಸಾಂಸ್ಕೃತಿಕ, 6 ಸಮೂಹ ನೃತ್ಯ, 6 ನಾಟಕ ತನ್ನದೇ ರಚನೆ ತನ್ನದೇ ನಿರ್ದೇಶನದ ನಾಟಕಗಳು ಪ್ರದರ್ಶನ ಹೆಂಗ ಅದು
ಈಗ ನಾಟಕ ಬೇರೆ ಇಲ್ಲ, ಯಾರೂ ಇಲ್ಲ, ರಚನೆ ಅವ್ರದ್ದೇ, ನಿರ್ದೇಶನ ಅವ್ರದ್ದೇ, 6 ನಾಟಕಕ್ಕೆ.
ಬೇರೆ. ಇದರಂತೆ ಇನ್ನು 6 ಜನ ಕಲಾವಿದರಿಗೆ ಕೊಟ್ಟಿದ್ರೆ ಎಷ್ಟೋ ಜನ ಕಲಾವಿದರಿಗೆ ಅವ್ರಿಗೂ ಒಂದು ಜೀವನಕ್ಕೆ ದಾರಿ ಆಗ್ತಿತ್ತು. ಇದನ್ನು ಪ್ರಶ್ನೆ ಮಾಡೋಕ್ಕೆ ಹೋದವರಿಗೆ ಈ ರೀತಿ ಮಾತಾಡೋದು ಅವ್ರದ್ದು ಒಂದು ಇದಾಗಿಬಿಡೋದು ಸರ್ ಅದು.
ಅಲ್ಲ ಈಗ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ ನಿಮಗೆ.
ಹ್ಞೂ ಸರ್,
ಆತ 6 ನಾಟಕ ತಾಣನ, 6 ನೃತ್ಯ ತಾಣನ, ಇನ್ನೊಂದು 6 ಕ್ಲಬ್ ಡ್ಯಾನ್ಸ್ ತಾಣನ ಹೋಗಿ ಕೊಟ್ಟನಂತಾನು.
ಹ್ಞೂ ಸರ್, ಹೌದು ಸರ್, ತಪ್ಪು ಸರ್.
ಮತ್ತೆ ಅವನ ಬಗ್ಗೆ ಯಾಕೆ ಸುಮ್ಮನೆ ಇದ್ದೀರಿ ನೀವು?
ಇಲ್ಲ ಸರ್, ಅದ್ರ ಬಗ್ಗೆನೇ ಧ್ವನಿ ಎತ್ತದು ಸರ್.
ಕೊಟ್ಟವನೇನೋ ಕಳ್ಳ ಇರ್ಬೇಕು ಅವನಿಗೆ.
ಹೊನ್ನೂರಪ್ಪ
ಈಗ ಅದು ಸರ್, ಅದು ಅಂದಿನ ಸಹಾಯಕ ನಿರ್ದೇಶಕರು ಟಿ
ಹಾ, ಮತ್ತೆ ನೀವು ಅವ್ರ ಬಗ್ಗೆ ಮಾತಾಡಲ್ಲ ಯಾಕ? ಈಗ
ಬೇರೆ ಬೇರೆ
ಹೊನ್ನೂರು.
ಅವನೇನೋ ಕಳ್ಳ ವ್ಯವಹಾರ ಮಾಡ್ತಾನ, ಅವ್ನು ಕಳ್ಳ ವ್ಯವಹಾರ ಮಾಡಿದ್ದು ಒಂದು,
ಅವರು ಬರ್ತಾರೆ ಸರ್, ಅವರು ಬರ್ತಾರೆ.
ಹ್ಞೂ ಸರ್,
ಕಳ್ಳ ವ್ಯವಹಾರ ಮಾಡಕ್ಕೆ ಆಸ್ಪದ ಕೊಟ್ಟವ್ರು ಯಾರು?
ಹ್ಞೂ ಸರ್, ಅವ್ರ ಮೇಲೆ ಕೂಡ,
ನಿಜ ನಿಜ
ಮತ್ತೆ
ಹೊನ್ನೂರಪ್ಪ ಮೇಲೆ ಕೂಡ
ಅದೇ ಸರ್,
ನೀವು ಇಲಾಖೆ ಬಗ್ಗೆ ಯಾವತ್ತೆಲ್ಲ ಪ್ರಶ್ನೆ ಮಾಡ್ತಾರೆ ಕಲಾವಿದರು?
ಅದೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಯಾಕೆ ನನಗೆ ಎಲ್ಲಿ ಕಾರ್ಯಕ್ರಮ ಕೊಡ್ತಾರಲ್ಲ, ಮತ್ತೆ ನಾಳೆ
ಇಲ್ಲ ಸರ್,
ಹಂಗಂದೆ ಸರ್ ಇಷ್ಟು ದಿನ ಸುಮ್ಮನೆ ಇರೋದು.
ನನ್ನಲ್ಲಿ ಇದು ಮಾಡ್ತಾರೋ? ನೀವು ಇಲಾಖೆ ಅಧಿಕಾರಿಗಳನ್ನ ಇವರೆಲ್ಲ ಭಾಳ ಒಳ್ಳೆ ಜನ, ಇವ್ರು ತಗೊಂಡನಷ್ಟೇ ಕಳ್ಳ ಅಂತ ತೋರಿಸ್ತೀವಿ.
ಇಲ್ಲ ಇಲ್ಲ ಸರ್, ಹಂಗೆ ಬಿಂಬಿಸೋದೇನಿಲ್ಲ.
ಇದು ಈ ಪಂಪಾಪತಿ
ಹ್ಞೂ ಸರ್,
ಸರ್.
ಕನ್ನಡ ಇಲಾಖೆಯಲ್ಲಿ ನಡೆದಿರೋ ಕಳ್ಳಾಟನ ಪೂರ್ತಿ ಬಟಾ ಬೈಲ್ ಮಾಡ್ಬಿಡ್ರಿ ಬಯಲಾಟದ.
ಹೌದು ಸರ್, ಮಾಡ್ಬೇಕು ಸರ್. ಹೌದು ಸರ್,
ಇಲ್ಲಿವರೆಗೆ ನೀವು ಇಟ್ಕೊಂಡು ಕೂತ್ಕೊಂಡೆ ಹಿಂಗಾಗಿರೋದು.
ನಿಜ ಸರ್, ನಿಜ ಸರ್.
ಯಾವನ್ಗ ಯಾವನ್ಗ ಯಾರ್ಯಾರ ಇದು ಮಾಡ್ಕೊಂತ ಇರ್ತದ.
ಹೌದು ಸರ್,
ಹಾಗಂಗಿದ್ರೆ ನೀಟಾಗ್ಲಿ ಹೋಗ್ಲಿ, ಇಲ್ಲಿವರೆಗೆ ಏನು ಆಗಿದ್ದಲ್ಲ.
ಹೌದು ಸರ್, ಹೌದು ಸರ್, ಹೌದು ಸರ್,
ನೀವು ಇವಾಗ ಇದವ್ರಿಗೆ ಹೇಳೋದು ಜಗದೀಶ್ ಕಳ್ಳ ಅಂತ ಹೇಳ್ತೀರಿ, ಆದ್ರೆ ಜಗದೀಶ್ ಅಷ್ಟು ಕಾರ್ಯಕ್ರಮ ಕೊಟ್ಟಂತ ಸಹಾಯಕ
ನಿಜ ಸರ್,
ಹ್ಞೂ ಸರ್, ಹೌದು ಸರ್.
ನಿರ್ದೇಶಕ ಕಳ್ಳ ಅಲ್ವಾ?
ನಿಜ ಸರ್.
ಅಣ್ಣ ಒಂದು ನಿಮಿಷ,
ಅದನ್ನು ಹೇಳ್ಬೇಕಲ್ವಾ?
ಹೌದು ಸರ್, ಹೌದು ಸರ್, ಹೌದು, ಒಂದು
ಅಣ್ಣ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಹೇಳಿ.
ಇದರಲ್ಲಿ ಏನೋ ಪಾಲಿರ್ಬೇಕಲ್ಲ ಮತ್ತೆ ಸಹಾಯಕ ನಿರ್ದೇಶಕರು.
ನಿಜ ಸರ್, ನಿಜ ಸರ್.
ಕರೆಕ್ಟ್ ಅಣ್ಣ.
ನಾಟಕ ಆಗಲಿ, ಬಯಲಾಟ ಆಗಲಿ, ಪೌರಾಣಿಕ ಆಗಲಿ, ಸಾಮಾಜಿಕ ಆಗಲಿ, ಐತಿಹಾಸಿಕ ಆಗಲಿ, ಜೀವಾಳ, ಅಭಿನಯ ಮತ್ತು ವಾಕ್ಚಾತುರ್ಯ ಇದನ್ನು ಬಿಟ್ಟು ರೆಕಾರ್ಡಿಂಗಿನಲ್ಲಿ ನಾಟಕಗಳನ್ನು ಪ್ರದರ್ಶನ ಮಾಡೋದು, ಬಯಲಾಟ ಪ್ರದರ್ಶನ ಮಾಡೋದು ಅಂದರೆ ಇಡೀ ಜಿಲ್ಲೆಯ ನಾಟಕ ಮತ್ತು ಬಯಲಾಟದ ಕಲಾ ಪ್ರಕಾರದ ಬುಡಕ್ಕೆ ಕೊಡಲಿಯ ಪೆಟ್ಟು ಕೊಟ್ಟಂತ ಆಗ್ತದೆ ಸರ್. ಯಾವ ಕಲಾವಿದರು ಇದನ್ನು ಸಮರ್ಥನೆ ಮಾಡೋಕ್ಕಾಗಲ್ಲ, ಸಾಧ್ಯವಿಲ್ಲ. ಯಾಕಂದ್ರೆ ತನ್ನ ವಾಕ್ಚಾತುರ್ಯದಿಂದ ಅದನ್ನ ಸಂಭಾಷಣೆ ಹೇಳಿದಾಗಲೇ ನಿಜವಾದ ತಾತ್ಪರ್ಯ ಗೊತ್ತಾಗ್ತದೆ ವಿನಃ ಧ್ವನಿ ಮುದ್ರಣದಿಂದ ಗೊತ್ತಾಗಲ್ಲ. ಆದರೂ ಧ್ವನಿ ಮುದ್ರಣನ ಆತ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾನೆ. ಇದು ಒಂದು. ಆಮೇಲೆ ಮೊನ್ನೆ ಮೊನ್ನೆ ಬಯಲಾಟ ಸಹಿತ ಕುಣಿತ ಹಾಡುಗಾರಿಕೆ ಮೊದಲು ಮಾಡಿ ಧ್ವನಿ ಮುದ್ರಣ ಮಾಡಿ ಮಾಡಿಸ್ಯಾರ. ಈ ರೀತಿಯೆಲ್ಲ ತೊಂದರೆ ಆದ್ರೆ ಹ್ಞೂ ಸರ್, ಕುಣಿತ ಹಾಡುಗಾರಿಕೆನ ತಾಳ ಮದ್ದಲೇನ
ಅಲ್ಲ, ಬಯಲಾಟದಲ್ಲಿ ಕುಣಿತ ಹಾಡುಗಾರಿಕೆ ಮಾತೇನಿಲ್ಲ,
ಇಲ್ಲ ಇಲ್ಲ, ಹಿನ್ನೆಲೆ ಮುನ್ನೆಲೆ
ಮಾತಿಲ್ಲ ಸರ್, ಮಾತು ಈ ರೀತಿ ಮಾಡಿ ಮಾಡ್ತಾ ಇದ್ದಾರೆ. ಧ್ವನಿ
ಇಲ್ಲ ರೆಕಾರ್ಡಿಂಗ್.
ಮುದ್ರಣದ ಮೂಲಕ ಇಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಸುಮಾರು ಇಷ್ಟು ಪ್ರದರ್ಶನಗೊಂಡಂಥ ನಾಟಕಗಳೆಲ್ಲ ಧ್ವನಿ ಮುದ್ರಿತದವೆ.
ನಿಜವಾದ ರಂಗಭೂಮಿಗೆ ಅದು ಅಪಮಾನ
ಸಿಗಂಗಿಲ್ಲ.
ಇಂಥದಕ್ಕೆ ತನ್ನ ಪ್ರಭಾವ ಬಳಸಿ ಅಂದಿನ ಸಹಾಯಕ ನಿರ್ದೇಶಕ ಟಿ ಹೊನ್ನೂರಪ್ಪರ ಜೊತೆಗೂಡಿ ಈ ರೀತಿ ಒಬ್ಬ ಕಲಾವಿದಿಗೆ ಮೂರು ಮೂರು ಕಾರ್ಯಕ್ರಮ ಕೊಟ್ಟರೆ ಉಳಿಕೆ ಜಿಲ್ಲಾ ಕಲಾವಿದರ ಗತಿ ಹಂಗ? ನಾನಾ ರೀತಿ ಕಲಾ ಪ್ರಕಾರಗಳು ಅದಾವ. ರಾಹುಲ್ ಭಟ್ ಅಂತ ಸಮೂಹ ನೃತ್ಯ, ಭವ್ಯ ಪಿ ಸಮೂಹ ತಂಡಕ್ಕೆ ಒಂದು, ಶಾಲಿನಿ ಹೆಚ್ಚು ಸಮೂಹ ತಂಡ ಅಂತ
ಅವ್ರ ಮೂವರು ಅವ್ರದೇ ತಂಡದಲ್ಲೇನಾರ?
ಅಲ್ಲ ಸರ್, ಸೂರ್ಯ ಕಲಾ ಟ್ರಸ್ಟ್ಗೆ ಅಂತ ಕೊಡಿಸಿದ್ದಾರೆ, ಸೂರ್ಯ ಕಲಾ ಟ್ರಸ್ಟ್ ಅಂತ ಬೇರೆ ಬೇರೆ.
ಮತ್ತೆ ಅದು ಬೇರೆ ಬೇರೆ ಕೊಟ್ಟಾರ
ಅದು ಹಿಂಬಾಲ, ಅದು ಟಿ ಹೊನ್ನೂರಪ್ಪ ಸಾರದನೇ ದೋಷ ಇದು.
ಅಲ್ಲ, ಅದು ಬೇರೆ ಬೇರೆ ಕೊಟ್ಟ ಸೂರ್ಯ ಕಲಾ ಟ್ರಸ್ಟಿಗೆ ಒಂದೇ ದಿನ ಕೊಟ್ಟಾರ, ಬೇರೆ ಬೇರೆ ಹೆಸರಲ್ಲಿ.
ಒಂದೇ ದಿನ ಸರ್. ಹಾಂ, ಅದು ಸಮೂಹ ನೃತ್ಯ.
ಮೂರು ಕಾರ್ಯಕ್ರಮ ಕೊಡಕ್ಕೆ ಬರಲ್ಲ ಅವ್ರಿಗೆ.
ಅದು ಸರ್ಕಾರ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಇರುವಂತಹ ಸರ್ಕ್ಯುಲರ್ ಏನಂದರೆ, 3 ಸಮೂಹ ನೃತ್ಯ ಆಗಲಿ ಒಂದು ಜಿಲ್ಲಾ ವ್ಯಾಪ್ತಿಯೊಳಗೆ ಮಾಡಬೇಕಾದ್ರೆ
ಅಲ್ಲ, ಈಗ ಸೂರ್ಯ ಕಲಾ ಟ್ರಸ್ಟಿಗೆ ಕೊಟ್ಟಿರೋದಕ್ಕೂ ನೀವು ಜಗದೀಶ್ ಮೇಲೆ ಆರೋಪ ಮಾಡ್ತಾ ಆರೋಪಕ್ಕೂ ಸಂಬಂಧ ಇಲ್ಲ.
ಹ್ಞೂ
ಇದು
ಅಲ್ಲ ಸರ್.
ಅಲ್ಲ
ನಾವು ಇದು ಅನುರೂಪದ ಬಗ್ಗೆ ಸರ್, ಇದು
ಇಲಾಖೆ.
ಹಾಂ, ಇಲಾಖೆ ಬಗ್ಗೆ.
ಇಲಾಖೆ ಇದು ಈ ಥರ ಕೂಡ ಅನ್ಯಾಯ ಆಗಿದೆ ಅಂತ.
ಹಾಂ,
ಹಾಂ, ಆಮೇಲೆ ಒಂದು MLA ಆಗಲಿ ಅಥವಾ ಸಚಿವರಾಗಲಿ ಅಥವಾ ಬೇರೆ ಬೇರೆಯವರ ಜಿಲ್ಲಾ ವ್ಯಾಪ್ತಿಯ ಒಂದು ಯಾವುದೋ ಸಮಾವೇಶ ಆದ್ರೆ ಅದಕ್ಕೆ ಬೇರೆ ಬೇರೆ ಕಲಾ ಪ್ರಕಾರಕ್ಕೆ 3 ಕೊಡ್ಬೇಕಂತ ಐತೆ, ಆದರೆ ಸಮೂಹ ನೃತ್ಯಕ್ಕೆ 3 ಕೊಡ್ಬೇಕಂತ ಇಲ್ಲ. ಇದು ಪ್ರಭಾವ ಬೀರಿದಂಗೆ ಒಂದೇ ಟ್ರಸ್ಟಿಗೆ 3 ಸಮೂಹ ನೃತ್ಯ ಕೊಟ್ಟಂಗೆ.
ಯಾಕಂದರೆ ಪ್ರಭಾರಿಯಾಗಿ ಆತ ಬಂದದಕ್ಕೆ ನಮ್ಮ ಇಲಾಖೆದು ಮಾಹಿತಿ ಇದ್ದಿಲ್ಲ ಆತಗ. ಜಗದೀಶರವರೇನು ಆರೋಪ ಮಾಡಿದ್ರಲ್ಲ, ಅದು ನನಗೆ ಅವರಿಗೆ ಸತ್ಯಕ್ಕೆ ದೂರವಾದ ಸಂಗತಿ. ಯಾಕಂದರೆ ಆತ ಆರೋಪ ಯಾವುದೋ ಇಲಾಖೆಯಲ್ಲಿ ಆದಂಥ ಆರೋಪ, ಆ ದಿನ ನಾನು ಕರ್ನಾಟಕ ಸಾಂಸ್ಕೃತಿಕ ಉತ್ಸವ ಅಂತೇಳಿ ಮಾತಾಡು ಮಾತಾಡು ಕನ್ನಡ ಅನ್ನುವ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಂದು ಅಭಿಮನ್ಯು ಕಾಳಗ ಬಯಲಾಟ ಪ್ರದರ್ಶನಗೊಳ್ತಾ ಇದೆ. ಅಲ್ಲಿ ನಂದು ಕೃಷ್ಣನ ಪಾತ್ರ ಅದೇ ಡೇಟಿಗೆ.
ಅಲ್ಲ, ನಿಮ್ದು ಅಲ್ಲೇ ಆಯ್ತು, ಇಲ್ಲಿ ಮೊನ್ನೆ ಕೊಟ್ಟಿರೋ ದಾಖಲೆ ಇದೆ ಅಲ್ವಾ?
ಹ್ಞೂ, okay okay sir, okay sir, okay okay. ಆಮೇಲೆ ಈಗ ಹೆಜ್ಜೆ ಗೆಜ್ಜೆ ಬಯಲಾಟ ಕಲಾ ಟ್ರಸ್ಟಿಗೆ ಆಯೋಜನೆಗೊಂಡಂಥ ರವೀಂದ್ರ ಕಲಾಕ್ಷೇತ್ರ ಸರ್ಕಾರನೇ ನನ್ನ ಕರೆಸಿದೆ.
ಇದು ಒಂದು ನಿಮಿಷ.
ಆಮೇಲೆ ಎರಡನೇದು ಅಲ್ಲಿ ಪ್ರದರ್ಶನ ಮಾಡಿದಂಥ ಫೋಟೋಸ್ಗಳದಾವೆ ನನ್ನ ಕಲಾ ತಂಡದ್ದು. ಆಮೇಲೆ ಎರಡನೇದು ಈಗ ನನ್ನ ಗ್ರೂಪ್ ಫೋಟೋ ನಂದೇ ಪಾತ್ರದ.
ನೀವು ಎಲ್ಲಿದ್ದೆ ಅಂತ ನಮ್ಮ ಪ್ರಶ್ನೆ ಅಲ್ಲ, ನಿಮ್ಮ ಮೇಲೆ ಮಾಡಿರೋ ಆರೋಪ ಬಯಲಾಟ
ಹಾಂ, ಇದು
ಅದೇ ತೋರಿಸಿದಾರೆ ಸರ್
ಇದೆಯಲ್ಲ,
ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾನು ಹಿಂಭಾಗದಲ್ಲಿ ತೆಗೆಸಿಕೊಂಡಂಥ ಫೋಟೋ.
ಮತ್ತು Ballari
ಕೃಷ್ಣನ ಪಾತ್ರ.
ಈ ಫೋಟೋ Ballari ಯಲ್ಲಿ ಹೆಂಗೆ ಸಿಕ್ಕಿತು, ಇದನ್ನು ಹೆಂಗೆ ದುರ್ಬಳಕೆ ಮಾಡಿಕೊಂಡ್ರು?
ಕಾರ್ಯಕ್ರಮಕ್ಕೆ ಹೆಂಗ್ ಅದು ಯಾರು ಮಾಡ್ಕೊಂಡಾರ ಯಾರು?
ಇಲ್ಲ, ಅದ್ರ ಬಗ್ಗೆ ಸಮಗ್ರ ತನಿಖೆ ಆಗ್ಬೇಕು ನಮ್ಮ.
ತನಿಖೆ ಆಗ್ಬೇಕಲ್ಲ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.